ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಮಸ್ಕಾರ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ ಜೊತೆ ಸ್ಟುಡಿಯೋದಲ್ಲಿ ಎಂದಿನಂತೆ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ನಮ್ಮೆಲ್ಲ ಶ್ರೋತೃಗಳು ಪಂಚ ಜ್ಞಾನೇಂದ್ರಿಯಗಳ ಬಗ್ಗೆ ಅನೇಕ ವಿಷಯಗಳನ್ನ ನಿಮ್ಮಿಂದ ಕೇಳ್ಕೊಳ್ತಾನೆ ಇದ್ರು. ಈಗ ಚರ್ಮದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಹಿಂದಿನ ಸಂಚಿಕೆಯಲ್ಲಿ.
ಹೌದು,
ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಂಶಗಳು ತಿಳ್ಕೊಳ್ಬೇಕು ಅಂತ, ಯಾಕಂದ್ರೆ ಚರ್ಮದ ರೋಗಗಳು ತುಂಬಾನೇ ಇರ್ತವೆ, ಅದ್ರ ಜೊತೆಗೆ ಸೌಂದರ್ಯ ಪ್ರಜ್ಞೆ ತುಂಬಾ ಇರ್ತದೆ ನಮ್ಮಲ್ಲೆಲ್ಲ, ಅದ್ರಲ್ಲೂ ಯುವಕ ಯುವತಿಯರಿಗೆ ಹೆಚ್ಚು ಅದು.
ಸಹಜ.
ಆ ವೇಳೆಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರೋದ್ರಿಂದ ಸಾಕಷ್ಟು ತೊಂದರೆಗಳನ್ನ ನಮ್ಮ ಯುವಕ ಯುವತಿಯರು ಅನುಭವಿಸ್ತಾ ಇರ್ತಾರೆ. ಈ ಸೌಂದರ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅವರು, ಮತ್ತೆ ಅದರ ಜೊತೆಗೆ ಕಾಸ್ಮೆಟಿಕ್ಸ್ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ. ಎಂತದ್ದನ್ನು ಯೂಸ್ ಮಾಡ್ಬೇಕು, ಯಾವ್ದನ್ನು ಯೂಸ್ ಮಾಡಬಾರ್ದು ಅನ್ನೋದು ಸಹ ಗೊತ್ತಾಗೋದಿಲ್ಲ. ಈಗ ಗೊತ್ತಿಲ್ಲದೆ ಕೆಲವೊಂದು ಉಪಯೋಗಿಸಿದಾಗ ಕೆಲವೊಂದು ಚರ್ಮಗಳಿಗೆ ಅದು ಹೊಂದಾಣಿಕೆ ಆಗ್ಲಾರ್ದೇನೆ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಹೀಗಾಗಿ ಈ ಚರ್ಮದ ಬಗ್ಗೆ ನಾವು ಹೆಚ್ಚಿನ ಕಾಳಜಿಯನ್ನ ಹೇಗೆ ವಹಿಸ್ಬೇಕು ಅನ್ನೋದ್ರ ಬಗ್ಗೆ ತಾವು ಇವತ್ತು ತಿಳಿಸ್ಕೊಡ್ಬೇಕು.
ಸಾಮಾನ್ಯವಾಗಿ ನಾವೆಲ್ಲ ಚಿಕ್ಕವರಿದ್ದಾಗ ಒಂದು ಹಾಡು ಕೇಳ್ತಾ ಇದ್ವಿ, ಮಾನವ ಮೂಳೆ ಮಾಂಸದ ತಡಿ,
ಭಕ್ತ ಕುಂಬಾರ ಚಿತ್ರದ ಗೀತೆ,
ಇದರ ಮೇಲಿದೆ ತೊಗಲಿನ ಹೊದಿಕೆ.
ತೊಗಲಿನ ಹೊದಿಕೆ.
ಅಂದ್ರೆ ಚರ್ಮದ ಹೊದಿಕೆ ಇದೆಯಲ್ಲ, ಅದ್ಭುತ, ಅದ್ಭುತಗಳಲ್ಲಿ ಅದ್ಭುತ. ಮನುಷ್ಯ 7 ವಂಡರ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ದಾನೆ, ತಾನೇ ನಿರ್ಮಿಸಿದಂತಹದ್ದನ್ನ. ಆದ್ರೆ ಪ್ರಕೃತಿಯಲ್ಲಿ ಪ್ರತಿಯೊಂದು ವಂಡರ್ನೇ.
ಹೌದು.
ಅದರಲ್ಲಿ ಚರ್ಮ ಅಂತ ಏನಿದೆ ಇದು ಅತ್ಯಂತ ಅದ್ಭುತ. ಏನು ಅದ್ಭುತ ಅದು, ಅಡಿಯಿಂದ ಮುಡಿಯವರೆಗೆ ಅಂತ ಹೇಳ್ತಿರ್ತಾರೆ. ಶೃಂಗಾರ ಪ್ರಜ್ಞೆ ಬಂದಾಗ ಕಾವ್ಯಗಳಲ್ಲಿ ಅಡಿಯಿಂದ ಮುಡಿಯವರೆಗೆ ಶೃಂಗರಿಸ್ಕೊಂಡ್ರು ಅಂತ.
ಅಂದ್ರೆ ಈ ಚರ್ಮ ಅನ್ನುವಂಥದ್ದು ಶೃಂಗಾರದ ಸಾಧನವೂ ಕೂಡ ಹೌದು, ಅದು ರಕ್ಷಾ ಕವಚ. ಎಂತ ಅದ್ಭುತ ಆದದ್ದು. ಮತ್ತು ಮುಖದ ಚರ್ಮ ಅಂತೂ ಭಾವನೆಗಳ ವ್ಯಕ್ತಪಡಿಸೋದಕ್ಕೆ ಒಂದು ಸ್ಕ್ರೀನ್ ಇದ್ದ ಹಾಗೆ.
ಹಾ,
ಇಷ್ಟೆಲ್ಲ ಕೆಲಸವನ್ನ ಒಂದೇ ಒಂದು ಅಂಗದಲ್ಲಿ ಪರಮಾತ್ಮ ಮಾಡ್ಬಿಡ್ತಾನೆ. ಇದು ಪರಮಾತ್ಮನ ಮ್ಯಾಜಿಕ್, ಇದು ಒಂದು ಪರಮಾತ್ಮನ ಅದ್ಭುತ ಸೃಷ್ಟಿ ಇದು.
ಹೌದು.
ಮತ್ತು ಸೌಂದರ್ಯ ಪ್ರಜ್ಞೆ ತಪ್ಪಲ್ಲ, ನಮ್ಮ ಹಿರಿಯರು ಉಪನಿಷತ್ತುಗಳ ಕಾಲದಿಂದ ಹೇಳ್ಕೊಂಡು ಬಂದಿದ್ದಾರೆ, ಸತ್ಯಂ ಶಿವಂ ಸುಂದರಂ ಅಂತ ಹೇಳಿ. ಮತ್ತೆ ಪರಮಾತ್ಮ ಈ ಪ್ರಾಣಿಗಳಿಗೆ ಕೊಟ್ಟಿರೋ ಚರ್ಮ ನೋಡಿ ನೀವು, ಹುಲಿ ಅತ್ಯಂತ ಕ್ರೂರ ಪ್ರಾಣಿ ಆದ್ರೂ ಕೂಡ ಸೌಂದರ್ಯ ಇದೆ ಅಲ್ಲಿ. ಜಿಂಕೆ ಅಲ್ಲಿ ಚರ್ಮದಲ್ಲೇ ಸೌಂದರ್ಯ ಇಟ್ಟಿದ್ದಾನೆ.
ಹ್ಮ್.
ಬಯಸ್ತಾ ಇದ್ರು ಹುಲಿಯ ಚರ್ಮವನ್ನ ಸಾಧಕರುಗಳು, ಹುಲಿ ಚರ್ಮದ ಮೇಲೆ ಕುತ್ಕೊಂಡು ಸಾಧನೆ ಮಾಡ್ತಾ ಇದ್ರು. ಮತ್ತು ಎಮ್ಮೆ ಚರ್ಮ ಇದೆ, ಬೇರೆ ಪ್ರಾಣಿಗಳ ಚರ್ಮ ನೋಡಿದಾಗ ಅವು ಬೇರೆ ಬೇರೆ ಉದ್ದೇಶಕ್ಕೆ ಉಪಯೋಗ ಆಗುತ್ತೆ. ಎಮ್ಮೆ ಚರ್ಮದಿಂದ ಪಾದರಕ್ಷೆ ಮಾಡ್ತಾ ಇದ್ರು, ದನದ ಚರ್ಮದಿಂದ ವಾದ್ಯಗಳನ್ನ ಮಾಡ್ತಾ ಇದ್ರು, ಆಮೇಲಿಂದ ಆಡಿನ ಚರ್ಮ ಬಹಳ ಅದ್ಭುತವಾಗಿ ವಾದ್ಯ ಮಾಡ್ತಿದ್ರು. ಅದ್ರಲ್ಲಿ ಏನು ಬಾರಿಸ್ತಾರಲ್ಲ, ದಪ್ಪಡಿ ಅಂತಾರೆ, ಕಂಜಿರ ಅಂತ ಹೇಳ್ತಾರೆ, ಚರ್ಮದಿಂದ ಮಾಡ್ತಾ ಇದ್ರು.
ಹಾ. ಹ್ಮ್.
ಇವೆಲ್ಲ ಅದ್ಭುತ. ಬೇರೆ ಪ್ರಾಣಿಗಳ ಚರ್ಮಗಳು ಸತ್ ಮೇಲೆ ಉಪಯೋಗ ಆಗತ್ತೆ, ಆದ್ರೆ ಮನುಷ್ಯನ ಚರ್ಮ ಸತ್ ಮೇಲೆ ಉಪಯೋಗ ಆಗಲ್ಲ. ಅದು ತಕೊಂಡ್ರು ಏನು ಉಪಯೋಗಕ್ಕೆ ಬರಲ್ಲ. ಜೀವ ಇದ್ದಾಗ್ಲೇ ಅದನ್ನ ನಾವು ಚೆನ್ನಾಗಿ ಇಟ್ಕೊಂಡು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು.
ಹೌದು.
ಆದ್ರೆ ಇತ್ತೀಚೆಗೆ ಚರ್ಮ ರೋಗಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಎಲ್ಲಾ ರೋಗಗಳಿಗೂ ಒಂದ್ ರೀತಿ ವೈಭವ ಬಂದಿದೆ ಅಂತ ಅನ್ನುವಷ್ಟು ಮಟ್ಟಿಗೆ ಹಾಗೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ಚರ್ಮ ರೋಗ ಕೂಡ ಕಡಿಮೆ ಏನಿಲ್ಲ. ಅದರಲ್ಲೂ ವಿಶೇಷವಾಗಿ ಮೊಟ್ಟ ಮೊದಲು ಶುರುವಾಗೋದು ಮೊಡವೆಗಳು, ಯುವಕ ಯುವತಿಯರನ್ನು ಕಾಣಕ್ ಶುರು ಮಾಡ್ತಕ್ಕಂಥದ್ದು.
ಹೌದು.
ಏನು ಟೀನೇಜ್ ಅಂತ ನೀವು ಕರಿತೀರಿ, ಹದಿಹರೆಯದ ಮಕ್ಕಳಿಂದ ಹಿಡ್ಕೊಂಡು ಸುಮಾರೊಂದು 25-30 ವರ್ಷದವರೆಗೆ ಕಾಡುತ್ತೆ. ಕೆಲವರಿಗೆ ಅದ್ರ ಮೇಲಿನ ವಯಸ್ಸಿನ ನಂತರನೂ ಕಾಡ್ಬೋದು. ಆಮೇಲೆ ಗಜ್ಕರ್ಣ ಅಂತ ಬರುತ್ತೆ, ಆಮೇಲೆ ಫಂಗಲ್ ಇನ್ಫೆಕ್ಷನ್ ಅಂತ ಆಗುತ್ತೆ.
ಹ್ಮ್.
ಅವೆಲ್ಲ ಚರ್ಮದ ಕಾಯಿಲೆಗಳು.
ಹೌದು.
ಸೋರಿಯಾಸಿಸ್ ಅಂತೂ ಇಷ್ಟು ಭಯಾನಕ ಕಾಯಿಲೆ. ನಾನು ಇಲ್ಲೇ ನಮ್ಮ ಹುಬ್ಬಳ್ಳಿಯವರೇ ಒಬ್ರು 35 ವರ್ಷದಿಂದ ಚರ್ಮದ ಕಾಯಿಲೆ ಅನುಭವಿಸ್ತಾ ಇದ್ರು. ಅವ್ರ ನೆಂಟರ ಮನೆಗಳಿಗೆ ಹೋಗ್ತಿರ್ಲಿಲ್ಲ, ಅಷ್ಟು ನೋವು ಅನುಭವಿಸ್ತಾ ಇದ್ರು.
ಹ್ಮ್.
ಮಹಾಮನೆಗೆ ಬಂದ್ರು, ಇದೇನು ಹುಷಾರಾಗುತ್ತೆ ಅನ್ನೋ ಆಶಾವಾದದಿಂದ ಬರ್ಲಿಲ್ಲ.
ಹ್ಮ್.
ಏನೋ ಎಲ್ಲಾ ಪದ್ಧತಿಗಳನ್ನ ನೋಡಾಗಿದೆ, ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಇಲ್ಲಿಗೆ ಹೋಗಿ ಅಂತ ಹೇಳಿ, ಅದಕ್ಕೆ ಬಂದ ಅದನ್ನ ಇದ್ದ ಹಾಗೆ ಹೇಳಿದ್ರು ಅವರು.
ಹ್ಮ್.
ನಾನು ಹೇಳಿದೆ, ನಿಮಗೆ ಹುಷಾರಾಗುವ ಸಾಧ್ಯತೆ ಜಾಸ್ತಿ ಇದೆ, ಪರಮಾತ್ಮನ ಮೇಲೆ ಭಾರ ಹಾಕಿ ಅಂತ ಹೇಳಿದೆ.
ಹಾ.
ಮಾನಸಿಕವಾಗಿ ಅದನ್ನ ಸಿದ್ಧರಾಗ್ರಿ. ನಂತರ ಶುರು ಮಾಡಿಸಿದ್ವಿ. ಮಾಮೂಲಿನೇ ನಮ್ಮ ಪದ್ಧತಿ, ಅವ್ರಿಗೇನ್ ಶುಗರ್ ಇರ್ಲಿಲ್ಲ, ಹಾಗಾಗಿ ನಿಂಬೆಹಣ್ಣಿನ ರಸ, ಜೇನುತುಪ್ಪ, ನೀರು ಕೂಡಿಸ್ಬಿಟ್ಟು ಜ್ಯೂಸ್ ಮಾಡಿ ಅವಾಗ 3 ಹೊತ್ತು ಜ್ಯೂಸೇ ಕೊಡ್ತಾ ಇದ್ವಿ.
ಓಹೋ.
ಮದ್ ಮಧ್ಯೆ ಚೆನ್ನಾಗಿ ನೀರ್ ಕುಡಿಯೋದು, ಹೀಗೆಲ್ಲ ಹೇಳ್ಕೊಟ್ಟು ಶುರು ಮಾಡಿದ್ವಿ.
ಹ್ಮ್.
ಒಂದ್ ವಾರ ಇಟ್ಕೊಂಡ್ವಿ. 36 ದಿನಗಳ ಕಾಲ ಉಪವಾಸ ಮಾಡಿದ್ರು. 36 ದಿನದಲ್ಲೇ ಒಂದು 75 ಭಾಗ ಗುಣ ಆಯ್ತು ಅವ್ರಿಗೆ.
ನೋಡ್ರಿ.
ಮುಂದೆ 4 ತಿಂಗಳೊಳಗೆ ಪಥ್ಯ ಮಾಡಿ 95% ಗುಣಪಡಿಸ್ಕೊಂಡ್ರು.
ಓಹೋ.
ನಮ್ಮಲ್ಲಿ ಮಣ್ಣಿನ ಚಿಕಿತ್ಸೆ ಕೊಟ್ವಿ. ಅಂದ್ರೆ ಹುತ್ತದ ಮಣ್ಣನ್ನ ನೆನೆಸ್ಬಿಟ್ಟು ಸುಮ್ಮನೆ ರಾಡಿ ತೆಳ್ಳಗ್ ಮಾಡ್ಕೊಂಡು ಒಂದ್ ಸ್ವಲ್ಪ ಮೈಯಲ್ಲಿ ಉಳಿಬೇಕದು, ಅರ್ಧ ಗಂಟೆಯಿಂದ ಮುಕ್ಕಾಲ್ ಗಂಟೆ ಅಷ್ಟೇ, ಆಮೇಲೆ ತೊಳ್ಕೊಂಡ್ಬಿಡೋದು.
ಹ್ಮ್. ಹ್ಮ್. ಅದೇ. ಹ್ಮ್.
ಒಳಗಡೆಯಿಂದ ಹೇಗೆ ಶುದ್ಧಿ ಮಾಡ್ತೀವಿ, ಯಾಕೆ ಚರ್ಮದ ಕಾಯಿಲೆಗೆ ಹೊರಗಿನ ಕಾರಣ ಮುಖ್ಯ ಅಲ್ಲ, ಆದ್ರೆ ಒಳಗಡೆಯಿಂದ ದೋಷ ಹುಟ್ಟುತ್ತಾ ಇದೆ.
ಹ್ಮ್. ರಕ್ತದಲ್ಲಿನೇ ದೋಷ ಇರ್ಬೋದು.
ರಕ್ತದಲ್ಲಿ ದೋಷ ಇರುತ್ತೆ ಖಂಡಿತವಾಗಿ. ಆ ಹುಳಗಳು ಈಗ ತಲೆಗೆ ಹೊಟ್ಟಾಗುತ್ತೆ, ಅದು ಕೂಡ ಅಷ್ಟೇನೆ ರಕ್ತದಲ್ಲಿ ಬರ್ತಕ್ಕಂಥ ದೋಷ. ಇಂತಹ ಚರ್ಮದ ಕಾಯಿಲೆಗಳಿಗೂ ಕೂಡ ನಮ್ಮ ನಿಸರ್ಗೋಪಚಾರದಲ್ಲಿ ಅದ್ಭುತವಾದಂತಹ ಚಿಕಿತ್ಸೆ ಇದೆ. ಆದ್ರೆ ಇಷ್ಟೇ ನಾವು ಕಲಿಬೇಕಾದ್ದೇನಂದ್ರೆ ಎಲ್ಲದನ್ನೂ ಹೊರಗೆ ಹುಡುಕ್ಬಾರ್ದು. ಆಮೇಲೆ ನಮ್ಮ ನಾಲಿಗೆಯ ಚಟವನ್ನ ಏನ್ ಶಾಶ್ವತವಾಗಿ ಬಿಟ್ಬಿಡಿ ಅಂತ ನಾನು ಹೇಳಲ್ಲ, ಕೆಲವು ಸಮಯ ಮಾತ್ರ ನೀವು ಅದರಿಂದ ದೂರ ಇರಿ, ಅಷ್ಟು ನಾವು ಹೇಳ್ತಿರ್ತೀವಿ. ಆದ್ರಿಂದ ಚರ್ಮ ರೋಗಿಗಳು ಕೂಡ ನೀವು ಯಾರು ನಿರಾಶರಾಗ್ಬೇಕಾಗಿಲ್ಲ, ಖಂಡಿತವಾಗಿ ನಿಮಗೆ ಪರಿಣಾಮ ಇದೆ. ಆದ್ರೆ ಇಷ್ಟೇ ಬಂದು ಭೇಟಿ ಆಗ್ತಕ್ಕಂಥದ್ದು. ಆಮೇಲೆ ನಿಮ್ಮ ಸಮಯ ಕೊಡ್ಲಿಕ್ಕೆ ಸಿದ್ಧವಾಗ್ಬೇಕು. ಈಗ ಕೆಲವರು ಈಗ ಇಲ್ಲಿ ನಮ್ಮ ಆಕಾಶವಾಣಿ ಮೂಲಕ ಕೇಳ್ಕೊಂಡ್ಬಿಟ್ಟು ಫೋನಲ್ಲೇ ಹೇಳ್ಕೊಡಿ ಅಂತ ಶುರು ಮಾಡ್ಬಿಡ್ತಾರೆ. ಹಾಗಲ್ಲ, ಒಂದು 10 ದಿವಸನಾದ್ರೂ ನಿಮಗೋಸ್ಕರ.
ಹೌದು.
ಆಮೇಲಿಂದ ಬೇರೆ ಕಾಯಿಲೆಗಳು ಕೂಡ, ನಾವು ಚರ್ಮದ ಕಾಯಿಲೆಗೆ ಚಿಕಿತ್ಸೆ ತಗೊಂಡ್ರೆ ಬೇರೆ ಕಾಯಿಲೆಗಳು ಕೂಡ ಚೆನ್ನಾಗಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಸೋರಿಯಾಸಿಸ್ ಬಗ್ಗೆ ಇತ್ತೀಚೆಗೆ ತುಂಬಾ ಜನರಿಗೆ ಫಂಗಲ್ ಇನ್ಫೆಕ್ಷನ್, ಅದೊಂದು ವೈರಸ್ ಅಂತ ಇರುತ್ತೆ.
ವೈರಸ್.
ಹಾಗೆ ಶಿಲೀಂಧ್ರ ಅಂತ ಹೇಳಿ ಈ ನಮ್ಮ ಸಸ್ಯಗಳಿಗೆಲ್ಲ ಶಿಲೀಂಧ್ರ, ಅದಕ್ಕೂ ಕೂಡ ಕಾಯಿಲೆ ಬರ್ತದೆ, ಬೆಳೆಗಳಿಗೂ ಕೂಡ.
ಹ್ಮ್ ಹ್ಮ್
ಹಾಗೇನೆ ನಮ್ಮಲ್ಲಿ ವಿಶೇಷವಾಗಿ ಒದ್ದೆ ಬಟ್ಟೆಯನ್ನು ಧರಿಸಿದ್ರೆ ಅದ್ರ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರ ಅರ್ಥ ಒದ್ದೆ ಬಟ್ಟೆ ಹಾಕ್ಲಾರ್ದವ್ರಿಗೆ ಚಾನ್ಸಸ್ ಇಲ್ವಾ ಅಂತ ಯಾರು ಭಾವಿಸ್ಬೇಕಾಗಿಲ್ಲ, ಯಾರಿಗ್ ಬೇಕಾದ್ರೂ ಬರಬಹುದು, ಅದನ್ನು ಕೂಡ ಹುಷಾರ್ ಮಾಡ್ಕೊಳ್ಬಹುದು.
ಹ್ಮ್
ಈ ಒದ್ದೆ ಬಟ್ಟೆ ಹಾಕೋ ವಿಷಯದಲ್ಲಿ ಬಂದಾಗ ಎಲ್ರೂ ಗಮನಿಸಬೇಕಾದ್ದು ಅಂದ್ರೆ, ಈ ಹಿಂದೆ ಒಂದ್ ಪದ್ಧತಿ ಇತ್ತು ತುಂಬಾ ಹಿಂದೆ, ದೇವರಿಗೆ ಪೂಜೆ ಮಾಡ್ಬೇಕಾದ್ರೆ ಒದ್ದೆ ಮಡಿಲಿ ಹೋಗೋದು, ದೇವ್ರನ್ನ ಒಲಿಸೋದಕ್ಕೂ ಒದ್ದೆ ಮಡಿ ಉಟ್ಕೊಳ್ಳೋದಕ್ಕೂ ಏನ್ ಸಂಬಂಧ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಣ್ಣೀರ್ ಸ್ನಾನ ಮಾಡೋದು, ಆಮೇಲೆ ಚಳಿನಲ್ಲಿ ಒದ್ದೆ ಮಡಿ ಉಟ್ಕೊಂಡು ಹೋದ್ರೆ ಅದೇ ದೊಡ್ಡ ತಪಸ್ಸು ಅಂತ ಅನ್ಕೊಂಡ್ಬಿಡ್ತಾರೆ ಕೆಲವರು.
ಹ್ಮ್
ಅದೇನ್ ಅಗತ್ಯ ಇಲ್ಲ. ಸ್ನಾನದ ವಿಷಯದಲ್ಲೂ ಕೂಡ ಈಗಾಗ್ಲೇ ನಾನು ತಿಳಿಸಿದೀನಿ ಅನ್ಕೊಳ್ತೀನಿ.
ಹ್ಮ್
ತಣ್ಣೀರು ಬಿಸಿನೀರು ಅದು ಶ್ರೇಷ್ಠ ಕನಿಷ್ಠ ಅಂತ ಇಲ್ಲ. ಯಾವ್ದು ನಿಮಗೆ ಚರ್ಮಕ್ಕೆ ಹಿತ ಅನ್ಸುತ್ತೋ, ನಿಮ್ಮ ಮನಸ್ಸಿಗೆ ಹಿತ ಅನ್ಸುತ್ತೋ ಆ ಸ್ನಾನ ಮಾಡಿ. ಬೇಸಿಗೆ ಕಾಲದಲ್ಲಿ ಮಾತ್ರ ತಣ್ಣೀರ್ ಸ್ನಾನ ಮಾಡಿ. ತುಂಬಾ ಸೆಕೆ ಇದ್ದಾಗ್ಲೂ ಬಿಸಿನೀರ್ ಹಾಕೋಬೇಕು ಅಂತಿಲ್ಲ. ಆಮೇಲೆ ತುಂಬಾ ಚಳಿನಲ್ಲಿ ತಣ್ಣೀರ್ ಹಾಕೊಂಡು ಒದ್ದಾಡ್ಬೇಕು ಅಂತಾನೂ ಇಲ್ಲ.
ಹ್ಮ್
ಆದ್ರಿಂದ ಒಟ್ಟಾರೆ ಸ್ನಾನ ಆದ ತಕ್ಷಣ ಮೈನ ಚೆನ್ನಾಗಿ ಒರೆಸ್ಕೊಂಡು, ಚೆನ್ನಾಗಿ ಒರೆಸ್ಕೊಳ್ಳೋದಂದ್ರೆ ಬಹಳ ಹೊತ್ತು ತಿಕ್ಕೋದು ಅಂತಾನೂ ಅಲ್ಲ, ಆ ನೀರಿನ ಅಂಶ ತೆಗೀರಿ. ಆಮೇಲೆ ಒಣ ಬಟ್ಟೆಗಳು ಚೆನ್ನಾಗಿ ಒಣಗಿದಂತಹದ್ದು, ಒಳ ಉಡುಪುಗಳನ್ನು ಪ್ರತಿನಿತ್ಯ ಬದಲಾಯಿಸೋದು ಬಹಳ ಒಳ್ಳೆಯದು. ಅದು ಚರ್ಮದ ರಕ್ಷಣೆ ಮಾಡ್ಕೊಳಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಆದ್ರಿಂದ ಈ ರೀತಿ ನೀವು ಗಮನ ಹರಿಸಿದ್ದೆ ಆದ್ರೆ ಮೊದಲು ರೋಗ ಬರೋದನ್ನ ತಡೆಯೋದಕ್ಕೆ ಪ್ಲಾನ್ ಮಾಡಿ. ಅದು ಬಹಳ ಮುಖ್ಯ. Prevention is better than cure. ತಡೆಗಟ್ಟೋದು ಯಾವುದೇ ಕಾಯಿಲೆ ವಿಷಯದಲ್ಲೂ ಅಷ್ಟೇನೆ, ಚರ್ಮದ ಕಾಯಿಲೆ.
ಹ್ಮ್
ಆಮೇಲೆ ಭ್ರಮೆ ಬಿಟ್ಬಿಡಿ. ಏನು ಬಹಳ ಸೋಪ್ ಹಚ್ಚೋದು, ಕೆಲವ್ರಿಗೆ ಯಾರೋ ಪೇಪರ್ ಬರ್ದಿದ್ದು ಪ್ರಶ್ನೆ ಕೇಳಿಲ್ಲ, ನಾನು ಅರ್ಧ ಗಂಟೆಗೆ ಒಂದ್ ಗಂಟೆಗೊಮ್ಮೆ ಕೈ ತೊಳಿತಿರ್ತೀನಿ, ಆಮೇಲೆ ಸ್ನಾನ ಮಾಡ್ಬೇಕನ್ಸುತ್ತೆ ಮೂರ್ ಮೂರ್ ಸಾರಿ ನಾಲ್ಕು ನಾಲ್ಕು, ಅದು ಒಂದು ಮಾನಸಿಕ ವಿಕ್ಷಿಪ್ತತೆ ಅಂತ ಕರಿತೀವಿ.
ಹ್ಮ್ ಹೌದು.
ಅದು ಅಗತ್ಯ ಇಲ್ಲ. ಆಮೇಲೆ ನಮ್ ಜನ ತಿಳ್ಕೊಬೇಕು, ನಮ್ ಶ್ರೋತೃಗಳೇನಂದ್ರೆ, ನೀವು ಎಷ್ಟೇ ಕಾಸ್ಟ್ಲಿ ಸೋಪ್ ಹಾಕಿದ್ರು ಕೂಡ ಆ ಸೋಪಿನ ಪರಿಣಾಮ ಇರೋದು ಕೆಲವು ನಿಮಿಷಗಳು ಮಾತ್ರ. ನೀವು ಸ್ನಾನ ಮಾಡ್ಕೊಂಡ್ ಬಂದ್ಬಿಟ್ಟು ಒರ್ಸ್ಕೊಂಡ್ ಬಂದ್ ಬಟ್ಟೆ ಹಾಕೊಂಡ್ ನಿಮ್ದು ಕೆಲಸ ಮುಗಿಸಿದ್ರಿ ಅಂತಂದ್ರೆ ಆ ಸೋಪಿನ ಪರಿಮಳನ ಕಥೆನೂ ಮುಗೀತು, ಜೊತೆಗೆ ಬೆವ್ರು ಬಂತು ಅಂತಂದ್ರೆ ಅದು ತನ್ನ ಹತೋಟಿಗೆ ತಗೊಳ್ತು ಅಂತ. ಯಾಕಂದ್ರೆ ಚರ್ಮದ ಕೆಳಗಡೆ ಅಸಂಖ್ಯಾತ ಲಕ್ಷಕ್ಕಿಂತ ಮೀರಿ ಬೆವರಿನ ಗ್ರಂಥಿಗಳಿರ್ತವೆ. ಅವೆಲ್ಲ ಸ್ರವಿಕೆಗಳ ಮೂಲಕ ಹೊರಗಾಕ್ಬೇಕು, ಅದು ಹಾಕ್ಲೂಬೇಕು, ಬೆವರು ಬರ್ಬೇಕು. ಅದು ಪ್ರಾಕೃತಿಕ ಕ್ರಿಯೆ, ಸತ್ತ ಜೀವಕೋಶಗಳನ್ನ ಹೊರಗಾಕ್ತಕ್ಕಂತ ಕ್ರಿಯೆ. ಆದ್ರಿಂದ ಅದಕ್ಕೂ ನಾವು ಅವಕಾಶ ಮಾಡ್ಕೊಡ್ಬೇಕು. ಅವಕಾಶ ಮಾಡಿಕೊಟ್ಟು ಆ ಬೆವರನ್ನ ಚೆನ್ನಾಗಿ ಒರೆಸ್ಕೊಳ್ಳೋದು. ಆಮೇಲೆ ಬರೀ ತಣ್ಣೀರಿಂದ ಚೆನ್ನಾಗಿ ಮುಖ ತೊಳ್ಕೊಂಡ್ರೆ ಸಾಕು, ಆಮೇಲೆ ಕೈ ತೊಳ್ಕೊಂಡ್ರೆ ಸಾಕು. ಪ್ರತಿ ಸಾರಿನೂ ಸೋಪ್ ಹಚ್ಬೇಕು, ಪ್ರತಿ ಸಾರಿನೂ ಲೋಷನ್ ಹಾಕೊಳ್ಬೇಕು ಅಗತ್ಯ ಇಲ್ಲ. ಅದನ್ನ ನಾವು ಬದಲಾಯಿಸ್ಕೊಂಡು ಮಣ್ಣಿನ ವಿಷಯದಲ್ಲಿ ಇನ್ನೊಂದು ತಮ್ಮ ಗಮನಕ್ಕೆ ತರ್ಬೇಕು ಎಲ್ರಿಗೂ. ಹುತ್ತದ ಮಣ್ಣು ಅಂತ ನಾನು ಹೆಸರು ಬಳಸದೆ, ಹಂಗನ್ಕೊಂಡು ಉಪವಾಸ ಮಾಡ್ಲಾರ್ದೇನೆ ಆಮೇಲೆ ಹುತ್ತಗಳ ವೈರಿ ಆಗ್ಬೇಡಿ ಯಾರನ್ನು.
ಹೌದು.
ಹುತ್ತದ ಮಣ್ಣಿಂದ ಎಲ್ಲವೂ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊಡೆದು ಹಾಕೊಂಡು ಹುತ್ತನ ಹೊಡೆದು ತಗೊಂಡ್ ಬಂದು ಮನೇಲಿ ಇಟ್ಕೊಂಡು ದಿವಸ ಹಚ್ಕೊಂಡು ಅದ ಅಲ್ಲ, ಅದು ಕೇವಲ ಪೂರಕ ಚಿಕಿತ್ಸೆ ಅಷ್ಟೇ, ಅದೇ ಮುಖ್ಯ ಅಲ್ಲ.
ಹ್ಮ್ ಹ್ಮ್
ಅದನ್ನ ತುಂಬಾ ಕಡ್ತಾ ಬರ್ತಾ ಇರುತ್ತೆ. ಆವಾಗ ಮಣ್ಣನ್ನು ಹಚ್ಕೊಂಡು ಒಂದ್ ಅರ್ಧ ಗಂಟೆ ಬಿಟ್ಟಾಗ ಆ ಕ್ರಿಮಿಗಳು ನಾಶ ಆಗುತ್ತೆ.
ಹ್ಮ್
ಆ ಸೂಕ್ಷ್ಮಾಣು ಜೀವಿಗಳಿರ್ತಾವು, ಅವೆಲ್ಲ ನಾಶ ಆಗ್ತವೆ, ಮಣ್ಣು ಹೀರ್ಕೊಳ್ಳುತ್ತೆ ಅದನ್ನ. ಆವಾಗ ನಿಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಹೊರತು ಒಳಗಡೆಯಿಂದ ನೀವು ಬದಲಾವಣೆ ಆಗದೆ ಹೋದ್ರೆ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮತ್ತು ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಜೀರ್ಣಕ್ರಿಯೆ, ಉಸಿರಾಟದ ಕ್ರಿಯೆ, ಆ ಉಸಿರಾಟದ ಕ್ರಿಯೆಯನ್ನು ಕೂಡ ಚರ್ಮದ ಕಾಯಿಲೆ ಕಾರಣ ಆಗ್ಬೋದು.
ಹ್ಮ್ ಹೌದು.
ಶ್ವಾಸಕೋಶದಲ್ಲಿ ಅತಿ ಕೊಳೆ ತುಂಬಿಕೊಂಡ್ರೆ ಅದು ಕೂಡ ಚರ್ಮದ ಕಾಯಿಲೆ ಕಾರಣ ಆಗ್ಬೋದು.
ಹ್ಮ್ ಹ್ಮ್
ಆದ್ರಿಂದ ನಮ್ಮ ಉಸಿರಾಟದ ವ್ಯವಸ್ಥೆ ಮತ್ತು ಜೀರ್ಣಕ್ರಿಯೆ ಇದನ್ನ ಚೆನ್ನಾಗಿ ಮಾಡ್ಕೊಳ್ಬೇಕು, ಚರ್ಮ ರೋಗವನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂತಕ್ಕಂಥವ್ರು.
ಹ್ಮ್ ಹ್ಮ್ ಕೇಳಿದ್ರಲ್ಲ ಕೇಳುಗರೆ, ಚರ್ಮದ ಕಾಯಿಲೆಗಳು ಬರ್ದಂಗೆ ಏನ್ ಮಾಡ್ಬೇಕು ಅಂತ ಸ್ವಾಮೀಜಿಯವರು ಇಷ್ಟೊತ್ತು ತುಂಬಾ ಚೆನ್ನಾಗಿ ವಿವರಣೆಯನ್ನ ಕೊಟ್ಟಿದ್ರು. ಈಗ 27ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವತ್ತಿನ ಸಂಚಿಕೆಯ ಪ್ರಶ್ನೆಯನ್ನ ಬರ್ಕೊಳ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ಚರ್ಮದ ಕಾಯಿಲೆ ಬರಲಾರದ ಹಾಗೆ ತಡೆಗಟ್ಟಲು ದೇಹದ ಎರಡು ವ್ಯವಸ್ಥೆಗಳ ಕಡೆ ಗಮನ ಹರಿಸಬೇಕು. ಆ ಎರಡು ವ್ಯವಸ್ಥೆಗಳು ಯಾವುವು? ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ: ಚರ್ಮದ ಕಾಯಿಲೆ ಬರಲಾರದ ಹಾಗೆ ತಡೆಗಟ್ಟಲು ದೇಹದ ಎರಡು ವ್ಯವಸ್ಥೆಗಳ ಕಡೆ ಗಮನ ಹರಿಸಬೇಕು. ಆ ಎರಡು ವ್ಯವಸ್ಥೆಗಳು ಯಾವುವು? ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, Dharwad. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683.
ಕೇಳುಗರೆ, 27ನೇ ಸಂಚಿಕೆಯ ಪ್ರಶ್ನೆ: ಮಕ್ಕಳಿಗೆ ನೀರು ಕುಡಿಯುವುದನ್ನು ಜ್ಞಾಪಿಸಲು ಬೆಲ್ ಮಾಡುವ ಪದ್ಧತಿಯನ್ನು ಪ್ರಾರಂಭ ಮಾಡಿದ ರಾಜ್ಯ ಯಾವುದು? ಉತ್ತರ ಮಹಾರಾಷ್ಟ್ರ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು: ಪ್ರಥಮ ಅದೃಷ್ಟಶಾಲಿಗಳು ಶಂಕರಪ್ಪ ಪಳೋಟಿ, ವಿಶ್ರಾಂತ ಬ್ಯಾಂಕ್ ಮ್ಯಾನೇಜರ್, ಕೊಪ್ಪಳ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಸುರೇಶ್ ಆರ್ ಬನ್ನಿಗಿಡದ, ಶಿರೋಳ, ನರಗುಂದ ತಾಲೂಕು, ಗದಗ್. ತೃತೀಯ ಅದೃಷ್ಟಶಾಲಿ ವಿಜೇತರು ಎಂಯುಎಂ ಸಿದ್ದಯ್ಯ, ವಿದ್ಯಾಬಿಂದು ನಿಲಯ, ದಾವಣಗೆರೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 28ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.